ನಮಸ್ಕಾರ ಎಲ್ರಿಗೂ, Mane Thindi Tinisu ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಉಂಡೆ ಹುಳಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ತೊಗರಿಬೇಳೆ, ಕಡಲೆಬೇಳೆ, ಹಸಿ ತೆಂಗಿನ ತುರಿ, ಒಣಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ಚಕ್ಕೆ, ಅರಿಶಿಣದ ಪುಡಿ, ಎಣ್ಣೆ, ಇಂಗು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಲ್ಲ, ಉಪ್ಪು. ಮೊದಲು ನಾವೇನು ಮಾಡಬೇಕಂದ್ರೆ ಅರ್ಧ ಕಪ್ ತೊಗರಿಬೇಳೆ, ಅರ್ಧ ಕಪ್ ಕಡಲೆಬೇಳೆನ ತಗೊಂಡು ಚೆನ್ನಾಗಿ ತೊಳೆದು 2 ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ನೆನೆಸಿಟ್ಕೊಂಡಿರೋ ಕಡಲೆಬೇಳೆನ ಮತ್ತು ತೊಗರಿಬೇಳೆನ ನೀರು ಶೋಧಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರಿಗೆ 4 ಹಸಿಮೆಣಸಿನ್ಕಾಯಿ, 1 ಇಂಚು ಶುಂಠಿ, ಒಂದು 4 ಕರಿಬೇವಿನ ಸೊಪ್ಪು ಹಾಕ್ಕೊಂಡು 2 ಚಮಚ ನೆನೆಸಿಟ್ಟಿರೋ ತೊಗರಿಬೇಳೆ, 2 ಚಮಚ ನೆನೆಸಿಟ್ಟಿರೋ ಕಡಲೆಬೇಳೆನೂ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಹಸಿಮೆಣಸಿನ್ಕಾಯಿ, ಶುಂಠಿ ನುಣ್ಣಗಾಗಿದೆ ಅಂದಮೇಲೆ ಮಿಕ್ಕಿರೋ ನೆನೆಸಿಟ್ಟಿರೋ ಕಡಲೆಬೇಳೆ, ನೆನೆಸಿಟ್ಟಿರೋ ತೊಗರಿಬೇಳೆ ಮತ್ತು ಅದ್ರ ಜೊತೆಗೆ 2 ಚಮಚದಷ್ಟು ಹಸಿ ತೆಂಗಿನ ತುರಿ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಈಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನೆಕ್ಸ್ಟ್ ಹುಳಿಗೆ ಬೇಕಾಗಿರೋ ಮಸಾಲೆನ ಹುರ್ಕೊಂಡು ರುಬ್ಕೊಳ್ಳೋಣ. ಮೊದಲು ಇಲ್ಲಿಗೆ ಬಾಣಲೆಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ, ಜೀರಿಗೆ ಹಾಕಿ ಸ್ವಲ್ಪ ಚಿಟ್ಕುಟ್ಟೋವರೆಗೂ ಬಿಡಿ.
ಜೀರಿಗೆ ಚಿಟ್ಕುಟ್ಟಾದ್ಮೇಲೆ ಒಂದು 1/4 ಇಂಚಷ್ಟು ಚಕ್ಕೆ ಹಾಕಿ ಅದು ಒಂದು ಸ್ವಲ್ಪ ಕೆಂಪಗಾಗಲಿ. ಅದಾದಮೇಲೆ ಒಂದು ಚಮಚದಷ್ಟು ಧನಿಯಾ ಕಾಳು ಹಾಕಿ ಅದು ಕೆಂಪಗಾಗೋವರೆಗೂ ಹುರಿರಿ. ಧನಿಯಾ ಹುರಿದಾದ್ಮೇಲೆ ಒಂದು 5ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 5ರಿಂದ 7 ಗುಂಟೂರು ಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ಹುರ್ಕೊಳ್ಳಿ. ಇದು ಹುರಿದಿರೋ ತಣ್ಣಗಾದ್ಮೇಲೆ ಅದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಕಿರೋ ಅರ್ಧ ಕಪ್ಪು ತೆಂಗಿನ ತುರಿ, ಒಂದು 1/4 ಚಮಚದಷ್ಟು ಅರ್ಶಿನದ ಪುಡಿ, ಚಿಟಿಕೆ ಹಿಂಗು, ನೆನೆಸಿಟ್ಟಿರೋ ಹುಣಸೆ ಹಣ್ಣು, ರುಬ್ಬಿಟ್ಕೊಂಡಿರೋ ಬೇಳೆ ಮಿಶ್ರಣನು 1 ಚಮಚದಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗೆ ನೀರು ಹಾಕ್ಕೊಂಡು ರುಬ್ಕೋಬೇಕು. ಈಗ ಒಂದು ದಪ್ಪ ತಳದ ಪಾತ್ರೆಗೆ ರುಬ್ಬಿಟ್ಕೊಂಡಿರೋ ಮಸಾಲೆ ಮಿಶ್ರಣನ ಹಾಕ್ಕೊಳ್ಳಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀರು ಮತ್ತು ಮಸಾಲೆ ಒಂದು ಸಣ್ಣ ಉರಿನಲ್ಲಿ ಇಟ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪು, ಉಪ್ಪು, ಬೆಲ್ಲ ಹಾಕಿ ಕುದಿಯಕ್ಕೆ ಬಿಡಿ. ಇದು ಸಣ್ಣ ಉರಿನಲ್ಲೇ ಕುದೀಲಿ. ಅದು ಆ ಕಡೆ ಕುದೀತಿರ್ಬೇಕಾದ್ರೆ ನಾವಿಲ್ಲಿ ರುಬ್ಬಿಟ್ಕೊಂಡಿರೋ ಬೇಳೆ ಮಿಶ್ರಣಕ್ಕೆ ಉಪ್ಪು ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಗುಂಡುಗಾದರೂ ಮಾಡ್ಕೋಬೋದು, ಇಲ್ಲ ಚಪ್ಪಟೆ ಉದ್ದಕ್ಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಗುಂಡು ಗುಂಡಾಗಿ ಮಾಡ್ಕೋತಾ ಇದ್ದೀನಿ. ಈಗ ಪೂರ್ತಿ ಉಂಡೆಗಳು ಮಾಡ್ಕೊಂಡಾದ್ಮೇಲೆ ಈ ಕಡೆ ಮಸಾಲೆ ಕುದಿಯಕ್ಕೆ ಇಟ್ಟಿದ್ದೀವಲ್ಲ, ಅದನ್ನು ನೋಡೋಣ. ಈ ಥರ ನೋಡಿ ಕುದ್ದು ಸ್ವಲ್ಪ ಮೇಲ್ ಬಂದಿದೆ. ಈ ಥರ ಬಂದಾದ್ಮೇಲೆ ನಾವು ಮಾಡಿಟ್ಕೊಂಡಿರೋ ಉಂಡೆಗಳನ್ನ ಒಂದೊಂದೇ ಹಾಕ್ಕೊಂಡು ಬರಬೇಕು. ಗಮನ ಇರಲಿ, ಉಂಡೆ ಹಾಕಿದ ತಕ್ಷಣ ನಾವು ಸೌಟಲ್ಲಿ ಕಲಕಬಾರ್ದು, ಇಲ್ಲ ಮಿಕ್ಸ್ ಮಾಡಬಾರ್ದು. ಎಲ್ಲ ಉಂಡೆಗಳನ್ನು ಹಾಕ್ಕೊಂಡಾದ್ಮೇಲೆ ಮುಚ್ಚಿಟ್ಟು ಒಂದು 12ರಿಂದ 15 ನಿಮಿಷಗಳ ಕಾಲ ಲೋ ಇಂದ ಮೀಡಿಯಂ ಫ್ಲೇಮಲ್ಲಿ ಕುದಿಯಕ್ಕೆ ಬಿಟ್ಬಿಡಿ. 12ರಿಂದ 15 ನಿಮಿಷ ಆದಮೇಲೆ ನೋಡಿ ಈ ಥರ ಉಂಡೆಗಳು ತೇಲ್ಕೊಂಡು ಬರೋಕ್ಕೆ ಶುರು ಆಗುತ್ತೆ. ಉಂಡೆ ಈ ಥರ ತೇಲ್ತಾ ಇದೆ ಅಂದರೆ ಬೇಯ್ತಾ ಇದೆ ಅಂತ ಅರ್ಥ. ಈಗ ಒಂದ್ಸತಿ ಕೈ ಆಡಿಸಿ ಉಪ್ಪು ಖಾರ ಸರಿ ಇದೆಯಾ ನೋಡಿಕೊಂಡು ಬೇಕಾದರೆ ಹಾಕ್ಕೊಳ್ಳಿ.
ಇದನ್ನ ಸಣ್ಣ ಉರಿಯಲ್ಲೇ ಇನ್ನೂ ಒಂದು 5 ನಿಮಿಷ ಕುದಿಸಾದ್ಮೇಲೆ ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಗ್ಗರಣೆ ಬಾಣಲೆಗೆ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು 1/4 ಚಮಚದಷ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟ್ಕುಟ್ಟಿದ ಮೇಲೆ ಸಾರಿಗೆ ಹಾಕ್ಕೊಳ್ಳೋಣ. ಈಗ ಕೊನೆಯಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇದು ಬಿಸಿ ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.